Hello students, Prabhavi ಅಕಾಡೆಮಿಗೆ ಸ್ವಾಗತ. ಒಂಬತ್ತನೇ ತರಗತಿಯ ಗಣಿತದ ಬಹುಪದೋಕ್ತಿಗಳ ಅಭ್ಯಾಸ 2.4, ಅದರಲ್ಲಿ 13ನೇ ಲೆಕ್ಕ. X plus y plus z is equal to 0 ಆದರೆ x cube plus y cube plus z cube is equal to 3 x y z ಎಂದು ತೋರಿಸಿ. ಇಲ್ಲಿ ನಿಮ್ಗೆ ಫಾರ್ಮುಲಾ ಗೊತ್ತಿರ್ಬೇಕು. ಯಾವುದು? X cube plus y cube plus z cube minus 3 x y z is equal to ಏನು? X plus y plus z bracket x square plus y square plus z square minus x y minus y z minus z x. ಇದರೊಳಗ ನೀವು x plus y plus z ಅನ್ನ ಝೀರೋ ಅಂತೇಳಿ ತಗೊಂಡಾಗ, ಇಲ್ಲಿ ಬ್ರಾಕೆಟ್ನ್ಯಾಗ ಅಂದ್ರೆ ಎಕ್ಸ್ಗೆ ಯಾವುದೇ ಸಂಖ್ಯೆ ಗುಣಾಕಾರ ಆಗಿದ್ರು ಅದು ಎಲ್ಲ ಝೀರೋನ ಆಗಿರುತ್ತೆ. ಝೀರೋ ಜೊತೆ ಯಾವುದೇ ಗುಣಾಕಾರ ಮಾಡಿದ್ರು ಝೀರೋನೇ. ಹಂಗಾಗಿ x cube plus y cube plus z cube minus 3 x y z is equal to 0. ಈಗ ನಾನು ಮೈನಸ್ 3 ಎಕ್ಸ್ ವೈ ಝೆಡ್ ಅನ್ನ ಚಿಹ್ನೆ ಸಮೇತ ಈ ಕಡೆ ತಗೋತೀನಿ. X cube plus y cube plus z cube is equal to minus 3 x y z ಇದ್ದದ್ದು ಪ್ಲಸ್ 3 ಎಕ್ಸ್ ವೈ ಝೆಡ್ ಆಗುತ್ತೆ. ಇದನ್ನ ನೀವು ತೋರಿಸ ಅಂತ ಹೇಳಿ, ಇಷ್ಟೇ.